ಎಲ್ರಿಗೂ ನಮಸ್ಕಾರಗಳು. Welcome to my YouTube channel UK Radhika ವ್ಲಾಗ್ಸ್ನ subscribe ಮಾಡಿರಿ, ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ಸ್ಪೆಷಲ್ ಅಂತಂದ್ರೆ, ನಾನು ನಮ್ಮ ಆಯಿ ಊರಿಗೆ ಬಂದೀನಿ. ಆಯಿ ಊರಂದ್ರೆ ಕಾಮನ್ ಆಗಿ ಎಲ್ಲರೂ ಅಜ್ಜಿ ಅಂತಾರಲ್ಲ, ಹಾಗಾಗಿ ನಾವು ಆಯಿ ಅಂತೀವಿ. ಆಯಿ ಊರಿಗೆ ಬಂದೀನಿ, ಹಾಗಾಗಿ ಹೊಲಕ್ಕೆ ಹೋಗ್ತೀವಿ. ಸೊ ಮಿನಿ ಮಿನಿ ಲಾಗ್ಸ್ಗಿಂತ ಯೂಟ್ಯೂಬಲ್ಲೇ ಹಾಕೋಣ ಅಂದ್ಕೊಂಡು ಲಾಗ್ ಮಾಡಾಕತ್ತೀನಿ. ಸೊ ಪೂರ್ತಿ ಲಾಗ್ ನೋಡಿರಿ. ಹೊಲಕ್ಕೆ ಹೋದಾಗ ಯಾವ ರೀತಿ ಎಂಜಾಯ್ ಮಾಡ್ತೀವಿ ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡ್ರಿ ಪ್ಲೀಸ್. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ರೋಡ್ ಆಗೈತೆ ಅಂತ ನೋಡ್ರಿ ಇದು. ಇದು ಇಷ್ಟು ಚಂದ ರೋಡ ಇದು, ಡಾಂಬರ್ ಇಲ್ಲ ಏನಿಲ್ಲ ರೋಡ್ ಅಂತಿದು ನೋಡ್ರಿ. ನಾನು ನಮ್ಮ ಆಯಿ ಹೊಂಟಿವಿ ಈಗ. ಭಾಳ ದಾದ್ ಮಾಡಲ್ಲ ಇಲ್ಲೆಲ್ಲ, ಬಿಲ್ ತಕ್ಕೊಳ್ಳೋಗೋಸ್ಕರ ಮಾಡ್ತಾರ. ಬಿಸ್ಲು ಎಷ್ಟೈತೆ ನೋಡ್ರಿ, ಕಂಡಪಟ್ಟಿ ಐತಿ ಬಿಸ್ಲು. ನಮ್ಮ ಆಯಿ ನಾವು ಹೊಂಟೀವಿ, ನೋಡೋಣ. ನಮ್ಮ ಆಯಿರ ಉಳ್ಳಾಗಡ್ಡಿ ಹಾಕ್ಯಾರ, ಅದು ನೋಡ್ಕೊಂಡು ಬರ್ತೀವಿ. ಇಂಥ ಮುಳ್ಳು ನೋಡಿರೇನ್ರಿ ಎಲ್ರು? ಇವು ಭಾಳ ಚುಚ್ತಾವ. ನಡಿ ಬಂದೆ. ನೋಡ್ರಿ ನಮ್ಮ ಆಯಿ ನಿಂತಾಳ, ಈಕೇನು ತೋರ್ಸಾಕತ್ತಾಳ ಅಂತೇಳಿ. ಪಾಪ ಅವ್ರಿಗೆ ಗೊತ್ತಿಲ್ಲ ನಾ ಲಾಗ್ ಮಾಡತ್ತೀನಿ ಅನ್ನೋದು. ಕಂಡಪಟ್ಟಿ ಬಿಸಿಲೈತಿ. ನಮ್ಮ ಆಯಿ ಟವಲ್ ಹಾಕೋ ಹಾಕೋ ಅಂತ ಅನ್ನಟ್ಲೆ ನಾ ಟವಲ್ ಹಾಕೊಂಡಿನಿ. ಮುಳ್ಳು ನೋಡ್ರಿ ಇವು, ಜಾಲಿ ಮುಳ್ಳು ಭಾಳ ಚೂಪ್ ಇರ್ತೈತಿ. ನಮ್ಮ ಕಡೆ ಮಾತ್ರ ಇರ್ತೈತಿ ಇದು, ಎಲ್ಲ ಕಡೆ ಇರಲ್ಲ. ನಾನು ಅಬ್ಸರ್ವ್ ಮಾಡಿದ್ದು ಈ ಕಡೆ ಬಿಜಾಪುರ ಸೈಡ, ಭಾಳ ಉತ್ತರಕರ್ನಾಟಕ ಸೈಡೇ ಇರ್ತೈತಿ. ಕಂಡಪಟ್ಟಿ ಬಿಸಿಲೈತಿ. ಶೇಂಗಾ ಹಾಕ್ಯಾರ ಅಂತ ನಮ್ಮ ಆಯಿ ಶೇಂಗಾ ಹರ್ಕೋ ಅಂತ ನಾತಾಳ. ಶೇಂಗಾ ಹರ್ಕೊಂಡೇ ಬಿಡ್ತೀನಿ ಅಲ್ಲ, ಒಂದೆರಡು ಬಳ್ಳಿ ಕಿತ್ಕೊಂಡ ಬಿಡೋಣ. ಹೊಂಟು ಬಿಟ್ಲು ನಾನು ಬಿಟ್ಟು. ನಾ ಹಿಂದಿನಿಂದ ಶೂಟ್ ಮಾಡ್ಕೊಳ್ಳೋದ್ರೊಳಗೆ ಟೈಮ್ ವೇಸ್ಟ್ ಮಾಡತ್ತೆ. ಶೇಂಗಾ ಬಳ್ಳಿ ಯಾರ್ದೇನ ಮಂದಿ ಹೊಲ್ದಾನ್ ಕಿತ್ಕೊಂಬಂದೀನಿ, ಅವರಿಲ್ಲ ಅದಕ್ಕೆ. ಭಾಳ ಮಸ್ತ್ ಶೇಂಗಾ ಬಳ್ಳಿ ನೋಡ್ರಿ. ಸಿಟಿಲೆಲ್ಲ ಶೇಂಗಾ ಕುದಿಸ್ಕೊಂಡು ತಿಂತಾರ, ಕೊಂಡ್ಕೊಂಡು ತಿಂತಾರ. ನಮ್ಮ ಹಳ್ಳಿ ಕಡೆ ಹಾಗೇನಿಲ್ಲ, ಯಾರ್ದ್ರ ಹೊಲ್ದಾಗಿದ್ದು ಅಂದ್ರೆ ಕಿತ್ಕೊಂಬಂದು ಬಿಡೋದು. ಮಸ್ತ್ ಆಗೈತೆ ಶೇಂಗಾ. ಅಲ್ಲಿ ಹೋಗಿ ತೋರಿಸ್ತೀನಿ ರೀ. ನಾವು ಆಯಿ ಹೊಲಕ್ಕೆ ಹೊಂಟೀವಿ. ಕಂಡಾಪಟ್ಟಿ ಬಿಸಿಲೈತಿ. ನಿನ್ನೆ ನೋಡಿದ್ರೆ ಮಳೆ ಆಗೈತಿ, ಗುಡುಗು ಮಿಂಚು ಬರಂಗೆಲ್ಲ, ಆದ್ರೂ ಈ ರೇಂಜಿಗೆ ಬಿಸ್ಲು ಯಾಕೈತೇನ ನೋಡ್ರಿ.
ನಮ್ಮ ಆಯಿರ್ ಹೊಲ ಇದು. ಅಲ್ಲಿ ತನ ಐತಿ, ಅಲ್ಲಿ ಗಿಡಗಳದಾವಲ್ಲ ಅಲ್ಲಿ ತನ ಐತಿ. ಇಲ್ಲಿನಿಂದ ಇನ್ನೂ ಬೇರೆ ಕಡೆ ಐತಿ, ಅದನ್ನ ತೋರಿಸ್ತೀನಿ. ಶೇಂಗಾ ತಿನ್ಕೋತ ನಡ್ದ ಬಿಡೋದೀಗ. ಇದು ನೋಡ್ರಿ, ನಾವು ಸಣ್ಣವರಿದ್ದಾಗ ಆಟ ಆಡ್ತಿದ್ವಿ ಇದು. ಇದೆಲ್ಲೂ ಇರೋದಿಲ್ಲ, ನಮ್ಮ ಕಡೆ ಅಷ್ಟೇ ಇರೋದು. ಇದನ್ನೇನ್ರ ನಮ್ಮ ಕಡೆ ಇದ್ದವ್ರು ಏನರ ವೀಡಿಯೋ ನೋಡಿದ್ರೆ, ಅಂದ್ರೆ ನಮ್ಮ ಸುತ್ತಮುತ್ತಲ ಇರೋರು ಏನ್ರ ನೋಡಿದ್ರೆ ಇದೇನಕ್ಕೆ ಈಗೇನು ಅಪ್ರೂಪ ಅನ್ನಿಸ್ಬೋದು, ಆದರೆ ಸಿಟಿ ಕಡೆ ಇದು ಅಪ್ರೂಪ, ಕಾಣೋದಿಲ್ಲ. ನಾವು ಇದ್ರಲ್ಲಿ ಆಟ ಆಡ್ತಿದ್ವಿ ಸಣ್ಣವರಿದ್ದಾಗ. ಇದು ಬಾಳಿಕಾಯಿ ಅಂತಿದ್ವಿ, ಇದು ಇದರಿಂದ ಅಕ್ಕಿ ಅಂತಿದ್ವಿ, ಭಾಳ ಚಂದ ಆಟ ಆಡ್ತಿದ್ವಿ ನಾವು. ಇದು ಮುಂದಿನ ತುದಿ ಇರ್ತೈತಲ್ಲ, ಚಟ್ನಿ ಚಟ್ನಿ ಅಂತಿದ್ವಿ. ಅವಾಗಿಂದ ಭಾರಿ ಬಿಡ್ರಿ ಅದು. ಹಂಗು ಹಿಂಗು ಮಾಡಿ ನಮ್ಮ ಆಯಿ ಹೊಲಕ್ಕೆ ಬಂದ್ವಿ. ಹಂಗು ಹಿಂಗು ಅನ್ನೋಕ್ಕೇನಿಲ್ಲ, ನಮ್ಮ ಆಯಿ ಹಿಂದಿಂದನ ಬಂದೆ. ಸ್ವಲ್ಪ ವೀಡಿಯೋ ಮಾಡ್ಕೋತ ಬರೋದ್ರೊಳಗೆ ಹಿಂದೆ ಉಳ್ಕೊಂಬಿಟ್ಟೆ. ಇದು ನಮ್ಮ ಆಯಿರ್ದು ಉಳ್ಳಾಗಡ್ಡಿ ನೋಡ್ರಿ, ಇದೆಲ್ಲ ರೀ ಸ್ವಲ್ಪ ಬಿಸ್ಲಿಗೆ ಹಾಕ್ಯಾರ. ನೀನು ಕಂಡಪಟ್ಟಿ ಮಳೆ, ಉಳ್ಳಾಗಡ್ಡಿ ರೇಟ್ ಒಂದು ಇಳಿದು ಬಿಟ್ಟೈತಿ, ಮಳೆ ಒಂದು ಕೈ ಹಿಡ್ದೈತಿ. ಭಾಳ ಸಮಸ್ಯೆ ಆಗ್ತೈತಿ ರೈತ್ರಿಗೆ ಹಿಂಗಾದ್ರೆ. ನೋಡ್ರಿ ಗಡ್ಡೆ ಹೆಂಗೈತಿ, ಒಂದು ಹನಿ ನೀರು ಬಿದ್ದರೆ ಗಡ್ಡೆ ಹಾಳಾಕ್ಕವು ಉಳ್ಳಾಗಡ್ಡಿ, ಅಷ್ಟು ಸೂಕ್ಷ್ಮವು. ಅದ್ರ ಬೇರೆ ರೇಟು ಇಲ್ಲ. ಭಾಳ ಅಸಹ್ಯ ಕಾಣತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಚಲೋ ಬಂದೈತಿ, ಆದ್ರೆ ಬಿಸಿಲು ಕಂಡಪಟ್ಟಿನೂ ಐತಿ. ಮಳೆ ಅಂತೂ ನೀನು ಕಂಡಪಟ್ಟಿ ಮಳೆ ಬಂದೈತಿ ನಮ್ಮ ಊರ ಕಡೆ. ಭಾಳ ಮಳೆ ಬರತೈತಿ. ಉಳ್ಳಾಗಡ್ಡಿ ಯಾರು ಸೋಸಾಕತ್ತಾರ, ಉಳ್ಳಾಗಡ್ಡಿ ಯಾರು ಕಳ್ಸೋರು ಅದಾರ, ಭಾಳ ಸಮಸ್ಯೆ ನೋಡ್ರಿ. ಯಾಕಂದ್ರೆ ಒಂದು ಹನಿ ನೀರು ಬಿದ್ದರೆ ಉಳ್ಳಾಗಡ್ಡಿ ಕೆಟ್ಟ ಬಿಡ್ತೈತೆ, ಅದು ಅಷ್ಟು ಸೂಕ್ಷ್ಮ ಇರ್ತೈತಿ. ನೋಡ್ರಿ ಇಲಾರಿ ಒಳಗೆ ಬಂದು ಕೂತೀವಿ. ಇಲಾರಿ ಅಂತಂದ್ರೆ ಏನಂದ್ರೆ ಉಳ್ಳಾಗಡ್ಡಿ ಎಲ್ಲ ಇದ್ದಾಗ ಸ್ಟೋರ್ ಮಾಡೋದು. ಭಾಳ ಒಮ್ಮೆ ಮಾರ್ಕೆಟ್ ಇಳಿದು ಬಿಡ್ತೈತಲ್ಲ, ಅವಾಗ ರೈತರು ಏನು ಮಾಡ್ತಾರೆ, ಈ ಇಲಾರಿ ಒಳಗೆ ಉಳ್ಳಾಗಡ್ಡಿನ ಸ್ಟೋರ್ ಮಾಡ್ತಾರೆ. ಸೊ ನಮ್ಮ ಮಾಮಾರಿ ಇಲಾರಿ ಒಳಗೆ ಬಂದು ಕೂತೀವಿ. ಭಾಳ ಅಂದ್ರೆ ಭಾಳ ತಂಪೈತಿ ಈಗ ಸ್ವಲ್ಪ.
ಎಷ್ಟು ತಂಪೈತಿ ನೋಡಿ.
ಜೀವಕ್ಕೆ ಸಮಾಧಾನ ಅನ್ಸತೈತಿ.
700 ರೂಪಾಯಿ ಕೊಡ್ತಾನೆ ಇದು ಹಾಳಿ. ಕೋಲಾರದಾಗ ಕೋಲಾರದಾಗ.
ಹಾಳಿ ಆಲ್ರೆಡಿ ಅಲ್ಲಿ ಉಳ್ಳಾಗಡ್ಡಿ ಹಾಕೀವಿ. ಇಲ್ಲಿ ಇವು ಸಣ್ಣ ಸಣ್ಣ ಗಡ್ಡಿ, ಇವು ಪೀಚಿವು ನೋಡ್ರಿ, ಹಿಂಗಿರ್ತಾವಲ್ಲ ಇಷ್ಟಿಷ್ಟೇ ಸಣ್ಣ ಸಣ್ಣ, ಇವು ಪೀಚಿವು. ನಮ್ಮ ಮಾಮ ಇಲ್ಲೇ ಮಲ್ಗಕ್ಕೆ ಬರ್ತಾರ, ಯಾಕಂದ್ರೆ ಉಳ್ಳಾಗಡ್ಡಿ ಕಾಯ್ಬೇಕಲ್ಲ. ಅಲ್ಲಿ ರೋಡ್ ಮೇಲೇನು ಒಂದು ದೊಡ್ಡ ಗುಂಪಿನ ಇಟ್ಟಿವಿ.
ಶೇಂಗಾ ಚಲೋ ಅದ ಇವು. ಸಿಟಿಯಲ್ಲೆಲ್ಲ ಕೊಂಡ್ಕೊಂಡು ತಿಂತಾರೆ ಇವನ್. ನಾವ್ ಇಲ್ಲಿ ಇಲ್ಲಾದ್ರೆ ಮಂದಿ ಹೊಲ್ದಾಗ ಹೋಗಿ ತುಡುಗ್ ಮಾಡ್ಕೊಂಡ್ ಬಂದ್ಬಿಡ್ತೀವಿ. ರೀ ಶೇಂಗಾ ಎಷ್ಟು ನೋಡ್ರಿ, ಇದು ಶೇಂಗಾ ಎಷ್ಟು ಹಾಲು ಹಾಲು ಐತಂದ್ರ ಇದು ಇನ್ನ ಹಸಿದೈತಿ, ಇದು ಇನ್ನ ಅಷ್ಟು ಒಣಗಿಲ್ಲ. ನಾವು ಹಿಂಗೆ ತೆಗಿತೀವಿ ಶೇಂಗಾ. ಪಿಂಕ್ ಪಿಂಕ್ ಐತಿ ನೋಡ್ರಿ, ಪಿಂಕ್ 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 ಪಿಂಕ್, ಎಷ್ಟು ಮಸ್ತ್ ಐತಿ. ಹಾಲು ಹಾಲು ಒಂಥರ ಅದು ತಿನ್ನುವಾಗ ಬಾಯಲ್ಲೆಲ್ಲ ಹಾಲು ಹಾಲು ಬಂದಂಗೆ ಆಗುತ್ತೆ. ಏನೋ ಒಂಥರ ಮಜಾ ಅನ್ಸುತ್ತೆ. ಯಾವಾಗ ಯಾವಾಗಾರ ಒಮ್ಮೊಮ್ಮೆ ನಮ್ಮ ಆಯಿ ಊರು ಕಡೆ ಬಂದಾಗ ಅಪರೂಪಕ್ಕಂತೂ ಹೊಲದ ಸೈಡ್ ಬಂದು ಬರ್ತೀರಿ. ಬಾಯಲ್ಲಿ ಒಂಥರ ಹಾಲು ಹಾಲು ಅಂದ್ರೆ ಅದೊಂಥರ ಬಾದಾಮಿ ತಿಂತಿರ್ತೀವಲ್ಲ, ಶೇಂಗಾ ತಿನ್ನುವಾಗೂ ಹಾಗೆ ಫೀಲ್ ಆಗುತ್ತೆ. ಅದಕ್ಕೆ ಅನ್ಸುತ್ತೆ ಬಡವರ ಬಾದಾಮಿ ಅಂತ ಶೇಂಗಾನ ಕರೀತಾರ. ಭಾಳ ನ್ಯೂಟ್ರಿಷನ್ ಕೂಡ ಇರ್ತೈತಿ ಇದ್ರ ಶೇಂಗಾದಾಗ, ಪ್ರೋಟೀನ್ ಕಂಟೆಂಟ್ ಕೂಡ. ಯಾಕೆ ಬಂದೀವಿ ಹೊಲಕ್ಕೆ ಅಂತಂದ್ರೆ, ನಿನ್ನೆ ಮಳೆ ಬಂದಿತ್ತು. ಹಾಗಾಗಿ ಇಲ್ಲ ಕೆಲವೊಂದು ಕಡೆ ಮಳೆಗೆ ಬಂದಿರೋದ್ರಿಂದ ಸ್ವಲ್ಪ ಮಳೆಗೆ ಸ್ವಲ್ಪ ನೀರಿನ ಹನಿ ಉಳ್ಳಾಗಡ್ಡಿ ಮ್ಯಾಗ ಬಿದ್ದು ಸ್ವಲ್ಪ ಸ್ವಲ್ಪ ತೋದಂಗೆ ಆಗ್ಯಾವ. ಅದಕ್ಕೆ ನಮ್ಮ ಆಯಿ ಸ್ವಲ್ಪ ಬಿಸ್ಲಿಗೆ ಹಾಕಿ ಆಮ್ಯಾಗ ಈ ಲಾರಿ ಒಳಗೆ ನಮ್ಗೆ ಎಷ್ಟು ಆಗುತ್ತಷ್ಟು ತುಂಬೋದೈತಿ ಇವತ್ತು. ಇವತ್ತು ಯಾರು ಕೆಲಸದವರು ಇಲ್ಲ, ಯಾಕಂದ್ರೆ ಊರ ಕಡೆ ವಾರ ಅಂತ ಹಿಡಿತಾರ. ಹಾಗಾಗಿ ವಾರ ಹಿಡ್ದಾರ, ಎಲ್ಲಾರ್ಗೂ ರೆಸ್ಟ್, ಎಲ್ಲರೂ ರೆಸ್ಟ್ ತೊಗೊಳಕತ್ತಾರ. ಆದ್ರೆ ನಮ್ಮ ಆಯಿ ರೆಸ್ಟ ತೊಗೊಳಲ್ಲ, ಬರೀ ಕೆಲಸ ಕೆಲಸ ಕೆಲಸ. ನಮ್ಮ ಆಯಿಗೆ ಎಷ್ಟು ಕೆಲಸ ಮಾಡಿದ್ರು ತೃಪ್ತಿನೇ ಇಲ್ಲ. ಬರೀ ಹುಡ್ಕೊಂಡು ಹುಡ್ಕೊಂಡ್ರೆ ಕೆಲಸ ಮಾಡ್ತಾಳೆ. ಒಂದು ಒಂದು ಕೆಲಸ ಕಂಪ್ಲೀಟ್ ಆಗೈತಿ ಅನ್ನಂಗಿಲ್ಲ ನಾವು, ಮತ್ತು ಕೆಲಸ ಇದ್ದೇ ಬಿಟ್ಟಿರ್ತೈತಿ. ಮನ್ಯಾಗಾದ್ರೂ ಅಷ್ಟೇ, ಹೊಲ್ದಾಗಾದ್ರೂ ಅಷ್ಟೇ. ಮನ್ಯಾಗ ಮುಗೀತಂದ್ರೆ ಹೊಲಕ್ಕೆ ಬರ್ತಾಳೆ, ಹೊಲ್ದಂದಾತಂದ್ರೆ ಮನ್ಯಾಗ ಹುಡ್ಕೊಂಡು ಮಾಡ್ತಾಳೆ. ಇದ ನಮ್ಮ ಆಯಿ ಕೆಲಸ ಇರ್ತೈತಿ ಬರೀ. ಇವಾಗ ತೋರಿಸಿದ್ನಲ್ಲ ಅವರ ನಮ್ಮ ಆಯಿ. ಈಗ ನೋಡ್ರಿ ಮತ್ತೆ ಅಲ್ಲಿ ಏನೋ ಕೆಲಸ ಮಾಡತ್ತಾಳಕ್ಕೆ ಅಲ್ಲಿ ಹಿಂದೆ, ಅಲ್ಲಿ ನೋಡ್ರಿ ಕಾಣತೈತಲ್ಲ ನೋಡ್ರಿ, ಕೆಲಸ ಮಾಡ್ಕೋತ ಕೂತಾಳ ಆಯಿ. ನಾನು ಹೊಕ್ಕಿನಿ ಈಗ. ಕಂಡಪಟ್ಟಿ ಬಿಸಿಲೈತಿ ನೋಡ್ರಿ, ಇಷ್ಟು ಬಿಸಿಲೈತಿ. ನಮ್ಮ ಆಯಿ ಇವತ್ತು ಸೂಟಿ ಐತಿ, ಆದ್ರೂ ರೆಸ್ಟ್ ಮಾಡೋದು ಬಿಟ್ಟು ಹೊಲಕ್ಕೆ ಬಂದ. ಇವರೆಲ್ಲ ಸುಮ್ ಕುಂಡ್ರು ಮನುಷ್ಯರಲ್ಲ, ನಾವು ನೋಡಿದ್ರೆ ಯಾವಾಗ ಕೆಲಸ ಮುಗಿತೈತಿ ಅಂತಿರ್ತೀವಿ. ಈ ಉಳ್ಳಾಗಡ್ಡಿ ಗುಂಪನ್ನ ಸ್ವಲ್ಪ ತೆಳ್ಳಗೆ ಮಾಡಿ ಹಾಕಿದ್ರೆ ಒಣಗುತ್ತಾ. ಏನ್ರ ಹಿಂಗೆ ಬಡ್ಗಿ ತೊಗೊಂಡು ಹಿಂಗೆ ಇದು ಮಾಡ್ಬೇಕಿತ್ತು ಅನ್ಸುತ್ತೆ. ಹಿಂಗೆ ಬರ್ತಾ ಗೊತ್ತೇನ?
ಪಿಕ್ಚರ್ದಾಗ ಹಳ್ಳಿಯಲ್ಲಿ ತೋರಿಸೋ ವಾತಾವರಣನ ಬೇರೆ ಇರ್ತೈತಿ, ಹಂಗೆ ರಿಯಲ್ ಲೈಫ್ನಾಗ ಹಳ್ಳಿ ವಾತಾವರಣನ ಬೇರೆ ಇರ್ತೈತಿ. ರಿಯಲ್ ಆಗಿ ಇದೇ ರೀತಿ ಇರ್ತೈತಿ ನೋಡ್ರಿ. ಅವ್ರು ಯಾವಾಗಲೂ ಕೆಲಸ ಕೆಲಸ ಕೆಲಸ. ಹಾಂ, ಈ ರೋಡ್ ಎಲ್ಲಿಗೆ ಹೋಗುತ್ತಂದ್ರೆ ಸುಳುಕೋಡ, ಆಲ್ಮಟ್ಟಿ, ನಿಡಗುಂದಿ, ಬೂದ್ಯಾಳ. ಇಲ್ಲ, ಟೈಮ್ ಪಾಸ್ ಮಾಡ್ಬೇಕಲ್ಲ, ಬಿಸಿಲೈತಿ, ಕೆಲಸ ಮಾಡೋಕಿಲ್ಲ.
ಕುದಿಸ್ಬೇಕು ಇವನ್ನ.
ಖುಷಿ ಚೆನ್ನಾಗಿರುತ್ತಲ್ಲ. ಹಾಯ್ ಮಾಡಿ, ಹಾಯ್ ಹಾಯ್. ಕುದಿಸಿ ಉಪ್ಪು ಹಾಕೊಂಡು ತಿಂದ್ರ ಮಸ್ತ್ ಆಗ್ತಾವ ನೋಡ್ರಿ. ಕೆಲಸ ಮಾಡೋಣ ಅಂತ ಹೇಳಿ ಬಂದ್ವಿ, ನಮ್ಮ ಮಾಮ ಕೆಲಸ ಮಾಡಬ್ಯಾಡ್ರಿ ಅಂತ ಅಂತ ಹೇಳ್ಕೊಂಡ್ರಿ ಬಿಟ್ಟಾನ. ಯಾಕಂದ್ರೆ ಅವಿನ ಸ್ವಲ್ಪ ಬಿಸ್ಲಿಗೆ ಒಣಗಲಿ ಅಂತೇಳಿ. ನಮ್ಮ ಆಯಿ ಸುಮ್ ಕುಂಡ್ರೋರ ಅಲ್ಲ, ಕೆಲಸ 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 ಅಂತೇಳಿ ಕರ್ಕೊಂಬಂದಾರ. ಕೆಲಸನೂ ಇಲ್ಲ ಏನಿಲ್ಲ. ಸ್ವಲ್ಪ ಅದನ್ನು ಬಿಸ್ಲಿಗೆ ಒಣಹಾಕಿದ್ವಿ, ಯಾಕಂದ್ರೆ ನಿನ್ನೆ ಮಳೆ ಬಂದು ಸ್ವಲ್ಪ ಗಡ್ಡಿಲೆಲ್ಲ ನೀರು ಬಿದ್ದುಬಿಟ್ಟಿತ್ತು. ಏನಿಲ್ಲ, ಸುಮ್ಮ ಇಲ್ಲಾರಿ ಒಳಗೆ ಎಷ್ಟು ತಂಪೈತಿ ನೋಡ್ರಿ. ಮತ್ತೆ ಹಿಂದೋದ್ಲ ನಮ್ಮ ಆಯಿ. ಬರೀ ಕೆಲಸನ ಮಾಡ್ತಿರ್ತಾರೆ ಇವರು, ಸುಮ್ ಕೂರೋರೇ ಇಲ್ಲ. ನಿಮ್ಮ ಮನೇಲೂ ಹಿಂಗೆ ಯಾರು ಆಯಿಗಳದಾರ?
ರಗಡ್ ಬಂದಿದ್ದಾವ.
ನಿಮ್ಮ ಮನೇಲೂ ಹಿಂಗೆ ಯಾರು ಆಯಿಗಳಿದ್ರ, ಈ ರೀತಿ ಕೆಲಸ ಮಾಡೋ ಆಯಿಗಳಿದ್ರ ಕಮೆಂಟ್ ಮಾಡಿರಿ. ಆ ಆಯಿ ಹೆಸ್ರು ಕಮೆಂಟ್ ಮಾಡಿರಿ, ಯಾರಪ್ಪ ಅದು ಆಯಿ ಅಂತೇಳಿ. ನಮ್ಮ ಆಯಿ ಹೆಸರು ಏನ ಆಯಿ ನಿನ್ನ ನಮ್ಮ ಆಯಿ ಹೆಸರು ಲಕ್ಷ್ಮೀಬಾಯಿ ಅಂತೇಳಿ. ಊರಾಗೆಲ್ಲ ಲಕ್ಷ್ಮೀಬಾಯಿ ಅಂತ ಕರೀತಾರೆ. ಆದ್ರೆ ನಮ್ಮ ಆಯಿದ ಮೊದಲನೇ ಹೆಸರು ರೇಣುಕಾ ಅಂಥೇಳಿ. ಗಂಡನ ಮನೆಗೆ ಬರೋಂಟ್ಲೆ ನಮ್ಮ ಆಯಿ ಹೆಸರು ಚೇಂಜ್ ಮಾಡಿಬಿಟ್ಟಾರಂತ, ಲಕ್ಷ್ಮೀಬಾಯಿ ಮಾಡಿಬಿಟ್ಟಾರ. ಆದ್ರೆ ನಮ್ಮ ಆಯಿದು ಮೊದಲನೇ ಹೆಸರು ರೇಣುಕಾ ಅಂಥೇಳಿ. ಅವ್ರ ತವ್ರ ಮನ್ಯಾಗ ರೇಣುಕಾ ಅಂತ ಕರೀತಾರೆ, ಗಂಡನ ಮನ್ಯಾಗ ಲಕ್ಷ್ಮೀಬಾಯಿ ಅಂತ ಕರೀತಾರೆ. ನೋಡ್ರಿ, ಹೋಗಿ ಹಿಂದೆ ನಿಂತಾಳ. ಅಲ್ಲಿ ಮಾಮ ಅದಾರ. ಈಗ ತೆಗಿಬ್ಯಾಡ್ರಿ, ನಾಳೆ ತೆಗೆದ್ರ ಆತಂತ ಆತನ ಮಾಮ. ಕಂಡಪಟ್ಟಿ ಬಿಸಿಲೈತಿ. ಎಷ್ಟು ಬಿಸಿಲೈತಂದ್ರೆ ತಡ್ಯಾಕಾಗಲ್ಗೈತಿ ಮಾರ್ರೆ, ಅಷ್ಟು ಬಿಸಿಲೈತಿ. ಇಲ್ಲೇ ಇಷ್ಟು ಬಿಸಿಲೈತೋ ಇಲ್ಲೋ, ನಿಮ್ಮ ಕಡೆ ಹೆಂಗೈತೋ ಗೊತ್ತಿಲ್ಲ ಬಿಸಿಲು. ನಮ್ಮ ಕಡೆ ಅಂತೂ ಅನಾಹುತ ಐತಿ, ಹೊರಗೆ ಓಡಾಡೋಕ್ಕೆ ಆಗಲ್ಲ, ಅಷ್ಟು ಬಿಸಿಲೈತಿ.
ನಾವು ಓಡಿ ಬಂದೀವಿ.
ನಮ್ಮ ಆಯಿ ಸುಮ್ಮ ಕುಂಡ್ರೋದೇ ಇಲ್ಲ, ಯಾಕೇನೋ ಗೊತ್ತಿಲ್ಲ, ಅಷ್ಟು ಕೆಲಸನ ಮಾಡ್ತಿರ್ತಾರೆ ಅವರು. ಮನೇಲಾದರೂ ಅಷ್ಟೆ, ಹೊರಗಿದ್ರು ಅಷ್ಟೆ. ಒಂದು ಟೈಮ್ ಅವ್ರಿಗೆ ರೆಸ್ಟಿಗೆ ಅಂತೇಳಿ ಅವ್ರಿಗೆ ಟೈಮ ಕೊಡೋದಿಲ್ಲ. ಮಲ್ಗುವಾಗ ಏನು ಮಲಗಿರ್ತೀವಲ್ಲ, ಅದು ಅವ್ರ ರೆಸ್ಟಿಂಗ್ ಟೈಮ್.
ಸುಮ್ಮ ಬರೋದು.
ಹಾಂ,
ಸುಮ್ಮ ಬರ್.
ಮಲ್ಗೋಣ, ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ಇದ್ದಾರೆ. ಅಷ್ಟು ತಂಪೈತಿ. ಮನೆಗೆ ಹೋಗಿ ಮಾಡೋದ್ರೆ ಏನೈತಿ, ಕೆಟ್ಟ ಕುದಿ ಕುದಿ ಐತಿ ಮನೆಯೊಳಗು. ಉಳ್ಳಾಗಡ್ಡಿ ಇಲ್ಲಾರಿ ಅಂತೂ ಮಸ್ತ್ ತಂಪೈತಿ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಆಮೇಲೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಬಾಯ್. ಹಾಗೆ ಕಟ್ಕೊಂಡೆ
ಇದು ಮಾಡ್ತೀನಿ.
ಬಿಸಿಲಿಗೆ. ನಮ್ಮಾಯಿ ಹೊಂಟ್ಲು ನೋಡ್ರಿ. ನಮ್ಮಾಯಿ ಸುಮ್ ಕುರಿಕೆಲ್ಲ ಈಗ ಎದ್ದಾಳ. ಮತ್ತು ನಾ ಹೆಂಗೆ ಕಟ್ಕೊಂಡು ನೋಡ್ರಿ, ಎಷ್ಟು ಅಸಹ್ಯ ಕಾಣತೈತಿ. ಮುಖ ಒಂಥರ ಕಾಣತೈತಿ, ಬಿಸಿಲು ಒಂದು ಮಾರಿಗೆ ಬಡಿಯತೈತಿ, ಒಂಥರ ಕಾಣತ್ತೀನಿ. ನನಗೆ ನಾನು ಒಂಥರ ಕಾಣತ್ತೀನಿ. ಬಟ್ ತಲೆ ಮತ್ತು ಮುಖ ಪ್ರೊಟೆಕ್ಟ್ ಮಾಡ್ಬೇಕಂದ್ರೆ ಕಟ್ಟಲೇಬೇಕಾಗತ್ತೆ. ಪಟ್ಟಿ ಪಟ್ಟಿ ಅಯ್ಯ ಕೈಯಾಗ ಕೊಂಡ್ರ.
ಹಿಡಿಬೇಕು ಹೆಂಗೆ ನಾವು ತುಂಬೇಕು, ಹೆಂಗೆ ತುಂಬ್ತೀವಿ.
ಹಿಂಗೆ ಎರಡು ಕೈಲೇ. ನನಗಂತೂ ಆಗಲಿಲ್ಲ ಬಿಸ್ಲಾಗ ಹೋಗಿ ಕೆಲಸ ಮಾಡೋದು. ಭಾಳ ಅಂದ್ರೆ ಕಂಡಾಪಟ್ಟಿ ಬಿಸಿಲೈತಿ. ಎಷ್ಟಂದ್ರೆ ಆ ಬಿಸ್ಲಿಗೆ ಹೋದ್ರೆ ನನಗೆ ಆರಾಮ ತಪ್ತೈತೇನೋ ಅನ್ನೋ ಹಂಗೆ ಅನ್ನಿಸ್ತು. ಇನ್ನು ನಮ್ಮ ಮಾಯಿ ಹೆಂಗೆ ಕೆಲಸ ಮಾಡತ್ತಾಳೇನ, ಬಾ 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 ಅಂದಂದ್ರೆ ಸಾಕಾತು, ಅಲ್ಲೇ ಕೂತಾಳೇನ. ಏನ ಮತ್ತು ಉಳ್ಳಾಗಡ್ಡಿನೆಲ್ಲ ಸೈಡ್ ಮಾಡಿದ್ದ ಒಂದೇ ಕಡೆ ಗುಂಪು ಹಾಕತ್ತ. ನಿನ್ನೆ ಕಂಡಾಪಟ್ಟಿ ಮಳೆ ಆಗಿಬಿಟ್ಟೈತಿ, ಹಾಗಾಗಿ ಮಳೆ ನೀರೆಲ್ಲ ಉಳ್ಳಾಗಡ್ಡಿ ಮ್ಯಾಗ ಬಿದ್ದುಬಿಟ್ಟೈತಲ್ಲ, ಹಾಗಾಗಿ ನಮ್ಮ ಈಗ ಟೆನ್ಷನ್, ಉಳ್ಳಾಗಡ್ಡಿಗೇನು ಆಗಬಾರ್ದು, ಮಳೆ ಹನಿ ನೀರು ಬೀಳಬಾರ್ದು ಅಂಥೇಳಿ ನಮ್ಮ ಆಯಿ ಅದನ್ನೆಲ್ಲ ನೀಟಾಗಿ ಒಂದು ಗುಂಪು ಮಾಡಕತ್ತ ಕೂತ. ಮನೆಯಿಂದನ ಊಟ ಬಂದೈತಿ, ಈಗ ಶಿಸ್ತಿಗೆ ಊಟ ಮಾಡೋದು. ನಾವು ಕೊಬ್ಬರಿ ತಿನ್ನತ್ತೀನಿ ಟೈಮ್ ಪಾಸಿಗೆ. ಅವ್ರು ಬಿಸ್ಲಾಗ ಕೆಲಸ ಮಾಡತ್ತಾರ, ನಾನು ಹೇಳಕ್ಕೂ ತಿನ್ನ ತಿನ್ನ. ಇದು ಗೊಂಜಾಳ ರೊಟ್ಟಿ, ಆಮೇಲೆ ಕೆಳಗೆ ಒಂದು ಸ್ವಲ್ಪ ರೈಸ್ ಇಟ್ಟಾರ, ಮುರ್ಕೊಂಡಿನಿ. ಇದು ಸಾಂಬಾರು, ಬಿಸಿ ಬಿಸಿ ಸಾಂಬಾರು ಐತಿ. ಹಸಿವಂತೂ ಭಾಳ ಆಗೈತಿ. ಊಟದ ಜೊತೆ ಈರುಳ್ಳಿ ತಿಂತಾಯಿದ್ರೆ ಮಸ್ತ್ ಇರುತ್ತೆ. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಇಲ್ಲೇ ಐತಿ. ಊಟ ಮಾಡಿ ಕಂಟಿನ್ಯೂ ಮಾಡ್ತೀನಿ, ಬಾಯ್. ನೋಡ್ರಿ, ಮಳಿ ವೆದರ್ ಐತಿ, ಅದಕ್ಕೆ ಪ್ಯಾಕ್ ಮಾಡಕತ್ತಾರ ಸ್ವಲ್ಪ ಉಳ್ಳಾಗಡ್ಡಿ ಇಲ್ಲಿದ್ದು. ಮಾಯಿ ನೋಡ್ರಿ, ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತೇಳಿ ಆರ್ಡ್ರ್ ಮಾಡಕತ್ತಾಳ.
ಪೂರ್ತಿ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಇನ್ನು ಹೆಚ್ಚಿನ ಒಳ್ಳೆ ಎಂಟರ್ಟೈನ್ಮೆಂಟ್ ಇರುವಂಥ ವೀಡಿಯೋಗಳನ್ನು, ಲಾಗ್ಸ್ಗಳನ್ನು ಇನ್ನು ಮುಂದೆ ನಿಮ್ಮ ಮುಂದೆ ತರೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಸೊ ಬಾಯ್ ಬಾಯ್.